Hi everyone, welcome back J R Creations. ಇವತ್ತಿಂದ ಕಲೆಕ್ಷನ್ಸ್ ನಿಮ್ಗೆಲ್ಲ ಬಿಗ್ ಬಿಲಿಯನ್ ಡೇಸ್ ಸ್ಟಾರ್ಟ್ ನಮ್ಮ ಚಾನಲ್ ಅಲ್ಲಿ ಹೊಸದಾಗಿ ಇವತ್ತಿಂದಾನೇ ಸ್ಟಾರ್ಟ್ ಮಾಡ್ತಿದೀವಿ. ಇವತ್ತಿಂದ ನಿಮ್ಗೆ ಫೆಸ್ಟಿವಲ್ ಕಂಪ್ಲೀಟ್ ಆಗೋವರೆಗೂ ಬಿಗ್ ಬಿಲಿಯನ್ ಡೇಸ್ ಸೇಲ್ ನಡೆಯುತ್ತೆ. ಯಾಕಂದ್ರೆ ನಿಮ್ಗೆ ನಿಮ್ಗೆಲ್ಲ ಗೊತ್ತಿರುತ್ತೆ ಬಿಗ್ ಬಿಲಿಯನ್ ಡೇಸ್ ಸೇಲ್ ಅಂದ್ರೆ ಈಗ ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲೆಲ್ಲ ನೀವು ನೋಡಿರ್ತೀರಾ, ಆಫರ್ಸ್ ಅಂತೂ ಸಖತ್ತಾಗಿರುತ್ತೆ. ಸೊ ಅದೇ ತರ ನಮ್ ಚಾನಲ್ ಅಲ್ಲೂ ನಿಮ್ಗೆ ಇವತ್ತಿಂದ ಬಿಗ್ ಬಿಲಿಯನ್ ಡೇಸ್ ನಡೆಯುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಒಳ್ಳೆ ಆಫರ್ಸ್ ಇರುತ್ತೆ. ನೀವೇ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂತ ಕಡಿಮೆ ಪ್ರೈಸ್ಗೆ ಇವತ್ತಿಂದ ಸಿಗುತ್ತೆ. ನಮ್ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಬೇಗ ಬುಕ್ ಮಾಡ್ಕೋಬಹುದು. ಹೇಗ್ ಬುಕ್ ಮಾಡ್ಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ nine double six three four five two eight one nine ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನೋಡಿ, ಫಸ್ಟ್ ಕಲೆಕ್ಷನ್ ಇವತ್ತು ಇದೆಲ್ಲ ಸೇಲ್ ಅಲ್ಲಿ ನಡೀತಿದೆ. ಪ್ರೈಸಸ್ ತುಂಬಾ ರೀಸನಬಲ್ ಆಗಿರುತ್ತೆ, ಯಾರು ಮಿಸ್ ಮಾಡಬೇಡಿ. ಮತ್ತೆ ಇದೆಲ್ಲ ಕಲರ್ಸ್ ಅಷ್ಟೇ ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಕರೆಕ್ಟ್ ಆಗಿ ವಿಡಿಯೋ ಅಲ್ಲಿ ಶೋ ಆಗುತ್ತೆ. ಅಬ್ಸರ್ವ್ ಮಾಡಿ, ನಿಮ್ಗೆ ಯಾವ್ದು ಸ್ಕ್ರೀನ್ ಶಾಟ್ ಬೇಕು ಅಂದ್ರೆ ಅದ್ ತಗೊಂಡು ನೀವು ಕಳ್ಸ್ಕೊಟ್ರೆ ನಮ್ಗೆ ಈಸಿ ಆಗುತ್ತೆ. ನೋಡಿ, ಫಸ್ಟ್ ಸ್ಯಾರಿ ವೈಟ್ ಕಲರ್ಗೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್. ನೋಡಿ, ಆಲ್ ಓವರ್ ಸ್ಯಾರಿನೂ ನಿಮಗೆ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ. ಈ ತರ ಬುಟಾಸು ಬಂದಿರುತ್ತೆ. ಬಾರ್ಡರ್ ನೀವು ನೋಡ್ಬೋದು, ಕೆಳಗಡೆ ಬಾರ್ಡರ್ ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ವಿತ್ ಬಂಚಸ್ ಟೈಪ್ ಬಂದಿದೆ. ಸಿಲ್ವರ್ ಜರಿ ಇದೆಲ್ಲ ವೀವಿಂಗ್ ಇದೆ, ಯಾವ್ದನ್ನು ಪ್ರಿಂಟ್ಸ್ ಅಲ್ಲ ನಿಮ್ಗೆ. ನೋಡಿ, ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್ ಬಂದಿರುತ್ತೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಚೆಕ್ಸ್ ಪ್ಯಾಟ್ರನ್. ಫ್ರಿಲ್ಸ್ ನೀವು ಅಬ್ಸರ್ವ್ ಮಾಡ್ಬೋದು, ತುಂಬಾ ನೀಟಾಗಿ ಕೂತ್ಕೊಂಡಿದೆ. ವೇರ್ ಮಾಡೋದಕ್ಕೆ ಕಂಫರ್ಟ್ ಇದೆ ಸ್ಯಾರಿ. ಮತ್ತೆ ಇದು ಪಲ್ಲು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಸಿಲ್ವರ್ ಜರಿಯಲ್ಲಿ ಬಂದಿದೆ, ನೋಡ್ಬೋದು ನೀವು. ತುಂಬಾ ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ ಅಂತೂ. ಇವತ್ತು ಎಲ್ಲ ಬಂಚಸ್ ಟೈಪ್ ಬಂದು ವಿತ್ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಇದಕ್ಕೆ ಬ್ಲೌಸ್ ನಿಮ್ಗೆ ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ವೈಟ್ಗೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ. ನೋಡಿ, ಈ ಸ್ಯಾರಿ ಪ್ರೈಸು ಇದೆಲ್ಲ actually one thousand five hundred rupees ಇದೆ. ನಿಮ್ಗೆ ಈ ಬಿಗ್ ಬಿಲಿಯನ್ ಡೇ ಸೇಲ್ ಅಲ್ಲಿ ಓನ್ಲಿ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇಷ್ಟು ಕಡಿಮೆ ಪ್ರೈಸ್ಗಂತೂ ನಿಮ್ಗೆ ಬೇರೆ ಟೈಮ್ ಸಿಗೋ ಚಾನ್ಸೇ ಇಲ್ಲ. ಇದು ಬಿಗ್ ಬಿಲಿಯನ್ ಡೇ ಸೇಲ್ ಅಲ್ಲಿ ನಿಮ್ಗೆ ಓನ್ಲಿ ತ್ರಿಬಲ್ ನೈನ್ ಮಾತ್ರ ಇರುತ್ತೆ. ಇದರಲ್ಲಿ ಕಲರ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಇದೆಲ್ಲ ವಾಷಬಲ್ ಸ್ಯಾರೀಸ್ ಆಗಿರುತ್ತೆ, ನೀವು ಆರಾಮಾಗಿ ವಾಶ್ ಮಾಡ್ಬೋದು, ಕ್ಲಾತ್ ಏನು ಆಗಲ್ಲ. ಇದೆಲ್ಲ six and half cut sari ಬರುತ್ತೆ ನಿಮ್ಗೆ. ಬ್ಲೌಸು ಒನ್ ಮೀಟರ್ ಕಂಪಲ್ಸರಿ ಬರುತ್ತೆ. ನಾನು ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ನೋಡಿ, ನೆಕ್ಸ್ಟ್ ಸ್ಯಾರಿ ನೋಡಿ, ಲೆಂತ್ ನೀವು ಅಬ್ಸರ್ವ್ ಮಾಡ್ಬೋದು. ಲೆಂತ್ ಎಲ್ಲ ಕರ್ ಪರ್ಫೆಕ್ಟ್ ಇರುತ್ತೆ ನಿಮ್ಗೆ. ಸ್ಯಾರಿ ಕಟ್ಟು ಸಿಕ್ಸ್ ಅಂಡ್ ಹಾಫ್ ಕಟ್ ಇರುತ್ತೆ. ನೋಡಿ, ಪಿಸ್ತಾ ಗ್ರೀನ್ಗೆ ನಿಮ್ಗೆ ವೈನ್ ಕಲರ್ ಕಾಂಬಿನೇಷನ್ ಇದು.
ಆಲ್ ಓವರ್ ಇದೇ ತರ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ. ನಿಮ್ಗೆ ಓಪನ್ ವ್ಯೂ ಅಲ್ಲಿ ತೋರಿಸ್ತಿದೀನಿ ಒಂದ್ ಸ್ಯಾರಿ ನೋಡಿ. ಈ ತರ ಪಿಸ್ತಾ ಗ್ರೀನ್ಗೆ wine colour combination. All over sari ನೀವು ಅಬ್ಸರ್ವ್ ಮಾಡಿ, ಬಂಚಸ್ ಬಂದಿದೆ ನಿಮ್ಗೆ ಸಿಲ್ವರ್ ಜರಿಯಲ್ಲಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ಬೆಂಟೆಕ್ಸ್ ಬಾರ್ಡರ್ಗೂ ಬಂಚಸ್ ಬಂದಿದೆ, ಮತ್ತೆ ನಿಮ್ಗೆ ಸ್ಯಾರಿ ಆಲ್ ಓವರ್ ಬಂಚಸ್ ಟೈಪೇ ಬಂದಿದೆ ಸಿಲ್ವರ್ ಕಲರ್ ಜರಿಯಲ್ಲಿ. ಪಲ್ಲು ನಿಮ್ಗೆ ಕಾಂಟ್ರಾಸ್ಟ್ ಕಲರ್ ನೋಡಿ, ಸಿಲ್ವರ್ ಜರಿ ವೀವಿಂಗ್ ಅಲ್ಲಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿಗಂತೂ. ಇವತ್ತು ಇನ್ನೊಂದು ಹೆಸರು ಇಡಂಗೆ ಇಲ್ಲ. ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟು ಒಳ್ಳೆ ಕ್ವಾಲಿಟಿ ಇರೋದು ನಿಮ್ಗೆ ನಿಜವಾಗ್ಲೂ ಲಕ್ ಅಂತಾನೆ ಹೇಳ್ಬೋದು. ನೋಡಿ, ಬ್ಲೌಸ್ ನೀವು ಅಬ್ಸರ್ವ್ ಮಾಡಿ, ಶೈನಿಂಗ್ ಅಲ್ಲಿ ಟಿಶ್ಯೂ ಫ್ಯಾಬ್ರಿಕ್ ತರ ಇದೆ ಬ್ಲೌಸ್ ನಿಮ್ಗೆ. ಸಿಲ್ಕ್ ಅಲ್ವಾ ಇದೆಲ್ಲ, neon silk fabric, dual shade. ಈ ಒಂದು ಬ್ಲೌಸ್ ಇದ್ರೆ ನಿಮ್ಗೆ ಈ ವೈನ್ ಕಲರ್ ನೀವೆಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬಹುದು. ಸ್ಲೀವ್ಸ್ಗೆ ಈ ತರ ಬಾರ್ಡರ್ ಬಂದು ನಿಮ್ಗೆ ಆಲ್ ಓವರ್ ಬ್ಲೌಸ್ ಇದೇ ತರ ಬುಟಾಸ್ ಬಂದಿರುತ್ತೆ. ನೋಡಿ ನೀವು, ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಶೈನಿಂಗ್ ಇದೆ, ಬ್ರೈಟ್ನೆಸ್ ಇದೆ ಬ್ಲೌಸು ಅಂತ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇಷ್ಟು ಫೀಚರ್ಸ್ ಇರೋ ಸ್ಯಾರಿ ನಿಮ್ಗೆ ಓನ್ಲಿ ತ್ರಿಬಲ್ ನೈನ್ ಸಿಗ್ತಿದೆ ಅಂದ್ರೆ ಯಾರು ಮಿಸ್ ಮಾಡ್ಕೋಬೇಡಿ. ಕಲರ್ಸ್ ನಾನು ಒಂದೊಂದಾಗಿ ತೋರಿಸ್ತೀನಿ. ನಿಮ್ಗೆ ಯಾರಿಗೆ ಯಾವ ಕಲರ್ ಬೇಕು ಅಂದ್ರೆ ಅದು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೆಲ್ಲ ಬಿಗ್ ಬಿಲಿಯನ್ ಡೇಸ್ ಅಲ್ವಾ, ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಲಿಮಿಟೆಡ್ ಕ್ವಾಂಟಿಟಿನೂ ಇರುತ್ತೆ. ಸೊ ಅದರಿಂದ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಲರ್ ನೋಡಿ, ಪಿಂಕ್ಗೆ ನಿಮ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್. ಇದೊಂಥರ ವೈನ್ ಕಲರ್ ಅಲ್ಲೂ ಇದೆ. ನಿಮ್ಗೆ ಎಲ್ಲಾ ಸ್ಯಾರೀಸು ಓಪನ್ ಮಾಡ್ತಿಲ್ಲ, ಇದೆಲ್ಲ ಫೋಲ್ಡಿಂಗ್ಸ್ ಹೋಗುತ್ತೆ ಅಂತ, ಮತ್ತೆ ನಿಮ್ಗೆ ಕಲ್ಸೋವಾಗ್ಲೂ ಕಷ್ಟ ಆಗುತ್ತೆ, ಫೋಲ್ಡಿಂಗ್ಸ್ ಎಲ್ಲ ಹೋಗಿದೆ ಅಂತೀರಾ. ಸೊ ಅದರಿಂದ ಇದೇ ತರ ತೋರಿಸ್ತಿದ್ದೀನಿ ನೋಡಿ. ಪಿಂಕ್ಗೆ wine colour combination. All over ಸ್ಯಾರಿನೂ ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ. ನಿಮ್ಗೆ ಬ್ಲೌಸ್ ಅಂಡ್ ಪಲ್ಲು ಬಾರ್ಡರ್ ಕಲರ್ ಅಲ್ಲೇ ಬರುತ್ತೆ, ಕಾಂಟ್ರಾಸ್ಟ್ ಕಲರ್ಸ್. ಪಿಂಕ್ಗೆ wine colour combination. Next colour ಗ್ರೇಗೆ navy blue colour combination. ಇದು ಅಷ್ಟೇ ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ ನೋಡಿ. ಎಲ್ಲ ಕಲರ್ಸು ಆಸಮ್ ಅಂತಾನೆ ಹೇಳ್ಬೋದು. ನೋಡಿ, ಗ್ರೇಗೆ navy blue colour combination same ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ, ಏನು ಚೇಂಜಸ್ ಇಲ್ಲ. ಗ್ರೇಗೆ navy blue colour combination. Next colour ನೋಡಿ, ಡಿಸ್ಟೆಂಪರ್ ಕಲರ್ಗೆ ನೇವಿ ಬ್ಲೂ ಕಲರ್ ಕಾಂಬಿನೇಷನ್. ಇದು ಅಷ್ಟೇ beautiful and rare colour combination ನೋಡಿ. ಇದು ಅಷ್ಟೇ ಆಲ್ ಓವರ್ ಸ್ಯಾರಿನೂ ಬಂಚಸ್ ಟೈಪು ನಿಮಗೆ ಮಿಡಲ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಅಲ್ಲೂ ನಿಮಗೆ ಬಂಚಸ್ ಬರುತ್ತೆ. ಡಿಸ್ಟೆಂಬರ್ಗೆ navy blue colour combination. Next ಇದು ಗೋಲ್ಡನ್ ಕಲರ್ಗೆ wine colour combination, cream and goldenish mix ಇದೆ. ಇದು ಕಲರು ಡ್ಯೂಯಲ್ ಶೇಡ್ ಇದೆ ನೋಡಿ. ಇದೇ ತರ ಚೆಕ್ಸ್ ಪ್ಯಾಟ್ರನ್ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ಗೋಲ್ಡನ್ ಕಲರ್ಗೆ wine colour combination.
ನೆಕ್ಸ್ಟ್ ಕಲರ್ ಲೈಟ್ ಡಿಸ್ಟೆಂಬರ್ಗೆ ನಿಮಗೆ navy blue colour combination. Colours difference ಇದೆ, ಅದು ಡಾರ್ಕ್ ಇದೆ ನಿಮಗೆ, ಇದು ಲೈಟ್ ಇದೆ. ನೀವು ಅಬ್ಸರ್ವ್ ಮಾಡಿ, ಎರಡು ಸೇಮ್ ತೋರಿಸ್ತಿಲ್ಲ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಇದು ಲೈಟ್ ಕಲರ್ ಇದೆ, ಇನ್ನೊಂದು ಪ್ರೀವಿಯಸ್ ತೋರಿಸಿರೋದು ನಿಮಗೆ ಡಾರ್ಕ್ ಕಲರ್ ಇಲ್ಲಿದೆ. ಲೈಟ್ ಡಿಸ್ಟೆಂಬರ್ಗೆ navy blue colour combination. Next colour sky ಬ್ಲೂಗೆ navy blue colour combination. ಇದು ಡಾರ್ಕ್ ಸ್ಕೈ ಬ್ಲೂ ಬರುತ್ತೆ ನಿಮಗೆ, ಒಂಥರ ಸಿ ಗ್ರೀನ್ ತರಾನು ಅನ್ಸುತ್ತೆ ನೋಡಿ. ಕಲರ್ ವಿಡಿಯೋ ಅಲ್ಲಿ ಎಕ್ಸಾಕ್ಟು ಬರುತ್ತೆ ನಿಮಗೆ. ಇದೇ ಥರ ನೀವು ಸ್ಕ್ರೀನ್ ಶಾಟ್ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ಥರ ತೋರಿಸ್ತಿದ್ದೀನಿ. ಡಾರ್ಕ್ ಸ್ಕೈ ಬ್ಲೂಗೆ navy blue colour combination. All over ಸ್ಯಾರಿನೂ ನಾನು ವೇರ್ ಮಾಡಿರೋ ಥರನೇ ಬರುತ್ತೆ. ಬ್ಲೌಸ್ ಅಂಡ್ ಪಲ್ಲು ನಿಮಗೆ border colour navy blue colour ಅಲ್ಲಿ ಬರುತ್ತೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ, ಇದೆಲ್ಲ neon silk fabric, gifting purpose ಆಗ್ಲಿ ನಿಮ್ಗೆ ಓನ್ ಯೂಸ್ ಆಗ್ಲಿ ತುಂಬಾ ಯೂಸ್ಫುಲ್ ಆಗುವಂತಹ ಸ್ಯಾರೀಸು. ಯಾಕಂದ್ರೆ ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಆರಾಮಾಗಿ ಗಿಫ್ಟ್ ಕೊಟ್ರೆ ಅಪ್ಪ ತುಂಬಾ ಕ್ವಾಲಿಟಿ ಕೊಟ್ಟಿದ್ದಾರೆ ಅಂತ ಅನ್ಕೊಂತಾರೆ. ಸೊ ಅದರಿಂದ ಇವತ್ತು ಆಫರ್ ಅಲ್ಲೇ ನಿಮ್ಗೆ ಓನ್ಲಿ ತ್ರಿಬಲ್ ನೈನ್ ಮಾತ್ರ ಆಗುತ್ತೆ. ಇವತ್ತು ಕಲರ್ಸ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದ್ರೂ ಅದನ್ನ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ nine double six three four five two eight one nine ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ನಿಮ್ಗೆ ಫೆಸ್ಟಿವಲ್ ಕಂಪ್ಲೀಟ್ ಆಗೋವರೆಗೂ ಇದೇ ತರ ಬಿಗ್ ಬಿಲಿಯನ್ ಡೇಸ್ ನ ನೀವು ಯೂಸ್ ಮಾಡ್ಕೋಬೇಕು ಅಂದ್ರೆ ನಮ್ ಚಾನಲ್ ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡೋದು ಮರಿಬೇಡಿ. Thank you.